ಎಲ್ಲರೂ ವೀಕೆಂಡೇ ಕಾರ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ಯಾವ ಶೋರೂಮ್ ಅಂತ ವಿಸಿಟ್ ಮಾಡ್ತೀರಾ? ಅದಕ್ಕೆ ವೀಕ್ ಡೇಸಲ್ಲಿ ಒಂದು ಕ್ವಾಲಿಟಿ ಕಾರ್ಗಳು ಬೇಕು ಅನ್ನೋರಿಗೆ ಈ ವಿಡಿಯೋ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಡೀಟೇಲ್ಸ್ ಹೇಳೋದಕ್ಕಿಂತ ಮುಂಚೆ ಕಾರ್ಗಳ ಬಗ್ಗೆ ಯಾವ್ಯಾವ ಕಾರ್ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ನೋಡಿ. ಮೊದಲನೇದು ಲಾರಾ ಇದೆ, ಸೆಲಿರಿಯೋ ಇದೆ, ಲೇಟೆಸ್ಟ್ ಮಾಡಲು I ten ಇದೆ, ಸ್ಯಾಂಟ್ರೋ ಇದೆ, ಫೀಗೋ ಇದೆ, ಹಾಗೆ ಗ್ರ್ಯಾಂಡ್ I ten ಕೂಡ ಇದೆ, I twenty ಇದೆ, ವರ್ಣ ಇದೆ, ಡೀಸೆಲ್ ವೇರಿಯಂಟು, ಎಲೆಕ್ಟ್ರಿಕ್ ಗಾಡಿ ಅಂದ್ರೆ ಈ ವೆರಿಟೋ ಇದೆ, ಹಾಗೆ ಸ್ಕೋಡಾ ರ್ಯಾಪಿಡ್ ಕೂಡ ಇದೆ, ಹಾಗೆ ಇಕೋ ಸ್ಪೋರ್ಟ್ಸ್ ಇದೆ ಒಂದು ಕ್ವಾಲಿಟಿ ಗಾಡಿ, ಹಾಗೆ ನೆಕ್ಸ್ಟ್ ವೆಹಿಕಲ್ ಫಿಯೆಸ್ಟಾ ಇದೆ, ಬಲೆನೋ ಇದೆ, ಟಾಪ್ ಎಂಡ್ ಆಲ್ಫಾ ಇದೆ, I ten ಇದೆ ಸ್ಪೋರ್ಟ್ಸ್ ವೇರಿಯಂಟು, ಹಾಗೆ ಸ್ಕಾಲಾ ಬೇಕು ಅನ್ನೋರ್ಗೆ ಅದು ಕೂಡ ಇದೆ. ಒಂದು ಸೆವೆನ್ ಸೀಟರ್ ವೆಹಿಕಲ್ ಬೇಕು ಅಂದ್ರೆ ಎಕ್ಸ್ ಯು ಫೈವ್ ಹಂಡ್ರೆಡ್ ಕೂಡ ಇದೆ, ಗ್ರ್ಯಾಂಡ್ I ten ಇದೆ ಲೇಟೆಸ್ಟ್ ಮಾಡಲು, ಹಾಗೆ ವೆನ್ಯೂ ಬೇಕು ಅಂದ್ರೆ ಅದು ಕೂಡ top end latest model Venue ಇದೆ. ಅದೇ ರೀತಿ ಹೈ ಎಂಡ್ ಗಾಡಿ ಬೇಕು ಅಂದ್ರೆ ಫಾರ್ಚುನರ್ ಇದೆ ನೋಡಿ ಇಲ್ಲಿ ಟೂ ತೌಸಂಡ್ ಫೋರ್ಟೀನ್ ಮಾಡಲ್ ಅದು ಕೂಡ ಇದೆ ಈ ವಿಡಿಯೋದಲ್ಲಿ. ಯಾರಿಗೆಲ್ಲ ಈ ಗಾಡಿಗಳು ಬೇಕು ಇಂಟ್ರೆಸ್ಟ್ ಇದೆ ಅಂದ್ರೆ ನೋಡಿ ಫುಲ್ ವಿಡಿಯೋ. ಸೊ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ನಮ್ಮ ಕಾರ್ ದುನಿಯಾದಲ್ಲಿ ಇಕೋ ಸ್ಪೋರ್ಟ್ಸ್ ಗಾಡಿ ಇಲ್ಲ ಅಂದರೆ ನಮ್ಮ ಕಾರ್ ದುನಿಯಾ ಶೋರೂಮ್ಗೆ ಅವಮಾನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಪ್ರತಿ ಸರಿನೂ ನಾವು ಇಕೋ ಸ್ಪೋರ್ಟ್ಸ್ ತರ್ತಾನೆ ಇರ್ತೀವಿ. ಯಾವುದೇ ತರಲಿ ಕ್ವಾಲಿಟಿ ಇಕೋ ಸ್ಪೋರ್ಟ್ಸ್ನೇ ತರೋದು ನಾವು, ಅಂತಿಂತ ಗಾಡಿ ತರೋಲ್ಲ. ಬರೀ ಒಂದೇ ಒಂದು ವರ್ಷದ ಗಾಡಿ ಇದು, ಹ್ಯುಂಡೈ ವೆನ್ಯೂ ಇದೆ, two thousand twenty three model, N line, ಎಲ್ಲ as it is showroom condition ಹೆಂಗಿದೆಯೋ ಹಂಗೆ ಇದೆ. ಈ ಸ್ಕೋಡಾ ರ್ಯಾಪಿಡ್ ಅಂದ್ರೆ ಅದರಲ್ಲೂ ತುಂಬಾ ಜನ ಇಷ್ಟಪಡ್ತಕ್ಕಂಥ ಸೆಡನ್ ವೆಹಿಕಲ್ ಇದು. ಗಾಡಿ ಮಾತ್ರ ಸೂಪರ್ ಡೂಪರ್ ಆಗಿರ್ಬೇಕು, ಗಂತರ ನುಗ್ತಾ ಇರಬೇಕು ಅಂದ್ರೆ ಅದೇ ಸ್ಕೋಡಾ ಬ್ರ್ಯಾಂಡ್ ಅಲ್ಲೇ ನೀವು ಲಾರಾ ನೋಡ್ಬೋದು. ನೋಡಿ, ಯಾರಾದ್ರೂ I ten ಬೇಕು ಅಂದ್ರೆ I ten sports ಕೂಡ ನಮ್ಮ ಹತ್ರ ಇದೆ. ಅದೇ ರೀತಿ ಸ್ಯಾಂಟ್ರೋ ಬೇಕು ಅಂದ್ರೆ ನಮ್ಮ ಹತ್ರ ಟೂ ತೌಸಂಡ್ ಫೈವ್ ಮಾಡಲು ಸ್ಯಾಂಟ್ರೋ ಜಿಂಗ್ ಇದೆ. ಫೀಗೋ ಬೇಕು ಅಂದ್ರೆ ಫೀಗೋ ಕೂಡ ನಮ್ಮ ಹತ್ರ ಇದೆ. ಫಿಯೆಸ್ಟಾ ಪೆಟ್ರೋಲ್ ವೇರಿಯಂಟ್ ಸಿಗುತ್ತೆ ಮಾರ್ಕೆಟ್ ಅಲ್ಲಿ, ಡೀಸೆಲ್ ವೇರಿಯಂಟ್ ತುಂಬಾ ಕಡಿಮೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಎಂ ಬಿ ಪಿ ಮಾತಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಂ ಬಿ ಪಿ ಕನ್ನಡ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಯಾರೆಲ್ಲ ಕಾರ್ ತಗೋಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ, ಕಾರ್ ವಿಡಿಯೋ ನೋಡಬೇಕು ಅಂತ ನೋಡ್ತಾನೆ ಇದ್ದೀರಾ, ಅಂಥವ್ರಿಗಾಗಿನೇ ಕಾರ್ ತಗೊಳ್ತಕ್ಕಂಥವ್ರಿಗೇನೆ ಕಾರ್ ತಗೋಬೇಕಂತ ಪ್ಲಾನ್ ಮಾಡ್ತಕ್ಕಂಥವ್ರಿಗೆ ಈ ವಿಡಿಯೋ ಅಂತ ಹೇಳಕ್ ಇಷ್ಟಪಡ್ತೀನಿ. ಸ್ನೇಹಿತರೆ, ಈ ಕಾರ್ ದುನಿಯಾದಲ್ಲಿ ಒಂದು ಹೊಸ ಸ್ಟಾಕ್ ಬಂದಿದೆ. ಅದರಲ್ಲೂ ಕ್ವಾಲಿಟಿ ಕಾರ್ಸ್ ಅಂತ ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀವಿ. ಯಾಕಂದರೆ ನಾವು ಮಾಡೋದೇ ಕ್ವಾಲಿಟಿ ಕಾರ್ಸ್ ವಿಡಿಯೋ. ಸೊ ಹಾಗಾಗಿ ಕ್ವಾಲಿಟಿ ಕಾರ್ಸ್ಗಳನ್ನೇ ತಂದಿದ್ದೀವಿ. ಅದರಲ್ಲೂ ಲೇಟೆಸ್ಟ್ ಮಾಡಲ್ ಕಾರ್ಗಳಿದೆ, ಎಸ್ ವಿ ಕಾರ್ಗಳಿದೆ, ಸೆವೆನ್ ಸೀಟರ್ ವೆಹಿಕಲ್ ಇದೆ, ಫೈವ್ ಸೀಟರ್ ಗಾಡಿಗಳಿದೆ, ಹಾಗೆ ಪರ್ಫಾರ್ಮೆನ್ಸ್ ಗಾಡಿ ಇದೆ, ಪ್ರೀಮಿಯಂ ಗಾಡಿ B M W two thousand seven model ಅದು ಕೂಡ ಇದೆ. ಜೊತೆಗೆ ಹೈ ಎಂಡ್ ಗಾಡಿ ಒಂದು ಫಾರ್ಚುನರ್ ಕೂಡ ಇದೆ. ನೀವು ಆಗಲೇ ಹೈಲೈಟ್ಸಲ್ಲಿ ನೋಡಿರೋ ಥರ. ಈ ಶೋರೂಮು ಎಲ್ಲಿ ಬರುತ್ತೆ ಅಂದರೆ Bengaluru ಇನ Naagarabhaavi Papareddipalya ಪಾಳ್ಯದಲ್ಲೇ ಬರ್ತಕ್ಕಂಥದ್ದು. ಯಾರೆಲ್ಲ Naagarabhaavi ಗೆ ಕಾರ್ ತಗೋಬೇಕಂತ ಒಂದು ವಿಸಿಟ್ ಆಗ್ತಿರೋ ಅವರೆಲ್ಲ ಕಾರ್ ದುನಿಯಾಗೂ ಕೂಡ ಒನ್ ಟೈಮ್ ವಿಸಿಟ್ ಮಾಡ್ಬೋದು. Not only Nagarbhavi, ಯಾವ ಏರಿಯಾಗಾದ್ರೂ ಬನ್ನಿ, ಮೆಟ್ರೋ ಕನೆಕ್ಷನ್ ಇದೆ, ಬಸ್ ಫೆಸಿಲಿಟೀಸ್ ಇದೆ, ಕ್ಯಾಬ್ ಫೆಸಿಲಿಟೀಸ್ ಇದೆ, ಎಲ್ಲಿಂದ ಎಲ್ಲಿ ಬೇಕಾದರೂ ಬರ್ಬೋದು. ನಿಮ್ಗೆ ಏನಾದರೂ ಒಂದು ಕ್ವಾಲಿಟಿ ಕಾರ್ ಬೇಕು ಅಂದರೆ ಕಾರ್ ದುನಿಯಾ ವಿಸಿಟ್ ಮಾಡ್ಬೋದು. ಹಾಗೆಯೇ ಜಾಸ್ತಿ ಕೊರೆಯೋಕೆ ಹೋಗೋದಿಲ್ಲ. ಲೋನಲ್ಲಿ ಯಾರಾದರೂ ನೋಡ್ತಾ ಇದ್ರೆ ಆಲ್ ಓವರ್ Karnataka ದಾದ್ಯಂತ ಲೋನ್ ಆಗುತ್ತೆ. ಟೂ ತೌಸಂಡ್ ಟ್ವೆಲ್ ಮಾಡಲ್ ಮೇಲೆ ಯಾವುದೇ ಕಾರ್ ತೊಗೊಂಡ್ರು ಲೋನ್ ಆಗುತ್ತೆ. ನಿಮ್ಮ ಪರ್ಫಾರ್ಮೆನ್ಸ್ ಒಂದು ಚೆನ್ನಾಗಿರ್ಬೇಕಷ್ಟೇ. ನೋಡಿದ್ರೆ ಇಷ್ಟು ಸ್ಟಾಕ್ಗಳ ಡೀಟೇಲ್ಸ್ನ ತಗೊಳ್ಳೋಣ. ಸೊ ಕಾರ್ ದುನಿಯಾದಲ್ಲಿ ಹೈ ಎಂಡ್ ವೆಹಿಕಲ್ ಸಿಗ್ತಾ ಇದೆ, ಜೊತೆಗೆ ಪ್ರೀಮಿಯಂ ವೆಹಿಕಲ್ ಸಿಗ್ತಾ ಇದೆ. ನೋಡಿ, ಯಾರಾದ್ರೂ ಫಾರ್ಚುನರ್ ಹುಡುಕ್ತಾ ಇದ್ರೆ ಅದರಲ್ಲೂ ಆಟೋಮೆಟಿಕ್ ಬೇಕು, ನನಗೆ ಡೀಸೆಲ್ ವೇರಿಯಂಟ್ ಬೇಕಂದ್ರೆ two thousand fourteen model second owner ಆಗಿರ್ತಕ್ಕಂಥ ತ್ರೀ ಲಿಟ್ ಇಂಜಿನ್ ಫಾರ್ಚುನರ್ ಇದೆ. ಇದು ಆಲ್ಮೋಸ್ಟ್ ಬುಕ್ ಆಗಿದೆ, ಲೋನ್ಗೆ ಹೋಗಿದ್ದಾರೆ. ಸೊ ಏನಾದರೂ ಕ್ಯಾನ್ಸಲ್ ಆದರೆ ನಿಮಗೆ ಸಿಗ್ಬೋದು. ನೋಡಿ, ಇಂಟೀರಿಯರ್ ಎಲ್ಲ ನೋಡ್ಕೊಳ್ಳಿ. ಒಳಗಡೆ ಕಂಪ್ನಿ ಫಿಟೆಡ್ ಏನೇನಿದೆಯೋ, ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಲೆದರ್ ಸೀಟ್ಸ್ ಆಗಿರ್ಬೋದು, ಎಲ್ಲದು ಆ್ಯಸ್ it is condition ಹಾಗೇ ಇದೆ.
ಈ ಕಾರ್ನ ಪಾರ್ಕ್ ಅಂಡ್ ಸೇಲ್ ಮಾಡ್ತಾ ಇರೋದು. ಸೊ ಕಸ್ಟಮರ್ಗೆ ಹನ್ನೆರಡು ಲಕ್ಷದ ತೊಂಬತ್ತು ತೊಂಬತ್ತೈದು ಸಾವಿರ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, twelve lakh ninety five thousand. ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಮತ್ತು ನೆಗೋಷಿಯಬಲ್ ಅಂದರೆ ನೀವೇನು ಐವತ್ತು ಸಾವಿರ ಮೂವತ್ತು ಸಾವಿರ ಎಲ್ಲ ಈ ಗಾಡಿಗಳಲ್ಲಿ ಒಂದು ರೇಂಜ್ ನೆಗೋಷಿಯಬಲೇ ಕೇಳೋಣ ಬನ್ನಿ ಕಸ್ಟಮರ್ನ. ಅದರಲ್ಲೇನಿದೆ ನೋಡಿ, ಫೋರ್ಟೀನ್ ಮಾಡಲ್ ಆಟೋಮೆಟಿಕ್ಕು ಫಾರ್ಚುನರ್ ಯಾರಿಗಾದ್ರೂ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಕಾರ್ ದುನಿಯಾನ. Bengaluru ಇನ Naagarabhaavi ಪಾಪರೆಡ್ಡಿಲಿ ಬರ್ತಕ್ಕಂಥ ಕಾರ್ DUNIYA showroom. ಬರೀ ಒಂದೇ ಒಂದು ವರ್ಷದ ಗಾಡಿ ಇದು, ಹ್ಯುಂಡೈ ವೆನ್ಯೂ ಇದೆ, two thousand twenty three model N line. ಯಾರಿಗಾದ್ರೂ ಬೇಕಾದ್ರೆ ಕಾರ್ ದುನಿಯಾಗೆ ಬರ್ಬೋದು. Two thousand twenty three model petrol variant, single owner single owner ಗಾಡಿ, just twenty five thousand kilometre ಓಡಿರ್ತಕ್ಕಂಥ ಗಾಡಿ ಇದು. ಒಳಗಡೆ ಇಂಟೀರಿಯರ್ ನೋಡ್ಕೊಳ್ಳಿ, ಲೆದರ್ ಸೀಟ್ಸ್ ಆಗಿರ್ಬೋದು, ಮತ್ತೆ ಎ ಸಿ ಕಂಟ್ರೋಲ್ ಆಗಿರ್ಬೋದು, ಮತ್ತೆ steering mounted audio controls buttons ಆಗಿರ್ಬೋದು, ನಾಲ್ಕು power window, mirror controlling button ಎಲ್ಲ as it is showroom condition ಹೆಂಗಿದೆಯೋ ಹಂಗೆ ಇದೆ. ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ಓಡಿರ್ತಕ್ಕಂಥ ಗಾಡಿ ವಿತ್ ಶೋರೂಮ್ ಸಮ ಹಿಸ್ಟ್ರಿ ಸಮೇತ ಇದೆ. ಈ ಗಾಡಿ ಯಾರಿಗಾದ್ರೂ ಬೇಕಂದ್ರೆ ಕಾರ್ ದುನಿಯಾಗೆ ಬರ್ಬೋದು. ಎಲ್ಲ ಒಂಥರ ಹೆಂಗೆ ಅಂದ್ರೆ ಎಲ್ಲಾ ಫೀಚರ್ಸ್ ಇರ್ತಕ್ಕಂಥ ಗಾಡಿ ಇದು. ನಿಮಗೆ ಮ್ಯಾಗ್ವೀಲ್ ಬೇಕಾ? ಮ್ಯಾಗ್ವೀಲ್ ಇದೆ. ಟೈರ್ ಕಂಡೀಷನ್ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಇದೆ. ಇದ್ರ ಪ್ರೈಸ್ ಹೇಳ್ಬೇಕಂದ್ರೆ ಹದಿಮೂರು ಲಕ್ಷದ ಮೂವತ್ತು ಸಾವಿರ ಕೋಟಿಂಗು. ಬನ್ನಿ ನೆಗೋಷಿಯಬಲ್ ಮಾಡೋಣ. ಹದಿಮೂರು ಲಕ್ಷದ ಮೂವತ್ತು ಸಾವಿರ ಅಂದ್ರೆ ನೀವು ಒಂಬತ್ತು ಲಕ್ಷಕ್ಕಾದ್ರೂ ಕೇಳಿ ನೋಡಿ. ಇಲ್ಲೊಂದು ಸ್ಕೋಡಾ ರ್ಯಾಪಿಡ್ ಇದೆ, ತುಂಬಾ ಜನಕ್ಕೆ ಗೊತ್ತು. ಈ ಫೋಕ್ಸ್ ವ್ಯಾಗನ್ ಆಗಿರ್ಬೋದು, ಸ್ಕೋಡಾ ಆಗಿರ್ಬೋದು, ಅದ್ರ ಬಿಲ್ಡ್ ಕ್ವಾಲಿಟಿನೇ ಬೇರೆ, ಅದ್ರ ರೇಂಜೇ ಬೇರೆ, ಅದನ್ನ ಇಷ್ಟಪಡ್ತಕ್ಕಂಥ ಫ್ಯಾನ್ ಬೇಸೇ ಬೇರೆ ಇದೆ. ಸೊ ಆ ಸ್ಕೋಡಾ ರ್ಯಾಪಿಡ್ ಅಂದ್ರೆ ಅದರಲ್ಲೂ ತುಂಬಾ ಜನ ಇಷ್ಟಪಡ್ತಕ್ಕಂಥ ಸೆಡನ್ ವೆಹಿಕಲ್ ಇದು. ಯಾಕಂದ್ರೆ ಮೈಲೇಜ್ ಕೇಳ್ತೀರಾ, ಮೇಂಟೆನೆನ್ಸ್ ಕೇಳ್ತೀರಾ, ಬಿಲ್ಡ್ ಕ್ವಾಲಿಟಿ ಕೇಳ್ತೀರಾ, ಸೇಫ್ಟಿ ಕೇಳ್ತೀರಾ, ಎ ಟು ಝೆಡ್ ಅಲ್ಲಿ ನಂಬರ್ ಒನ್ ಗಾಡಿ ಅಂತಾನೆ ಹೇಳ್ಬೋದು. ಆ ಗಾಡಿ ಕೂಡ ಇದೆ. ಈ ಗಾಡಿ ಹೆಂಗೆ ಅಂದ್ರೆ ಚಿಂದಿ ಅಂತಾನೆ ಹೇಳ್ಬೋದು, ಅಷ್ಟು ಸೂಪರ್ ಡೂಪರ್ ಆಗಿರ್ತಕ್ಕಂಥ ಗಾಡಿ. ಸಿಂಗಲ್ ಓನರ್ ಗಾಡಿ, eighty one thousand kilometre driven ಆಗಿದೆ, two thousand fifteen model, top end ಗಾಡಿ. ನಿಮಗೆ air bag, A to Z ಎಲ್ಲ ಫೀಚರ್ಸು ಬಂದ್ಬಿಡುತ್ತೆ. ಇಂಟೀರಿಯರ್ ನೋಡ್ತಾ ಇರ್ಬೋದು, ಕಂಪ್ನಿಯಿಂದ ಬಂದಿರತಕ್ಕಂಥ music system as it is ಹಂಗೆ ಇದೆ. ಇಲ್ಲಿ ನೋಡ್ತಾ ಇರ್ಬೋದು, ಸ್ಕ್ರಾಚ್ ಆಗಿರ್ಬೋದು, ಏನೇ ಆಗಿರ್ಬೋದು, ಒಂದು ಡ್ಯಾಮೇಜ್ ಆಗಿರ್ಬೋದು, ಎಂಥದ್ದು ಆಗಿಲ್ಲ. ಕಂಪ್ನಿ ಫಿಟೆಡ್ ಲೆದರ್ ಸೀಟ್ಸ್ ಹಂಗೆ ಇದೆ. ನೀವು ನೋಡ್ತಾ ಇರ್ಬೋದು. ಬ್ಯಾಕ್ ಸೈಡ್ ನೋಡ್ಕೊಳ್ಳಿ ಯಾವ ಥರ ಇದೆ, ಇಂಟೀರಿಯರ್ ನೋಡ್ಕೊಳ್ಳಿ. Then interior clean ಮಾಡಿಸಿಲ್ಲ, as it is customer ಆ ಥರ ನೀಟಾಗಿ ಇಟ್ಕೊಂಡಿದ್ದಾರೆ. ನಿಮ್ಗೆಲ್ಲ ಫೀಚರ್ಸು ಬರುತ್ತೆ, ಏರ್ ಬ್ಯಾಗು ಅದೆಲ್ಲ. ಸೊ ಇದು ಮೇನಾಗಿ ಇನ್ನೊಂದೇನೆಂದರೆ ಡೀಸೆಲ್ ವೆಹಿಕಲ್ಲು, ಸಿಂಗಲ್ ಓನರ್ ಗಾಡಿ ಸ್ಕೋಡಾ ರ್ಯಾಪಿಡ್ ಇದು. ಸೊ ಈ ಪ್ರೈಸು ಕಸ್ಟಮರ್ ಕೋಟಿಂಗ್ ಐದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದಾರೆ. ಬನ್ನಿ ಒಂದು ರೇಂಜಿಗೆ ಮಾತಾಡಿ, ಕಾರ್ ದುನಿಯಾದಲ್ಲಿ ನೆಗೋಷಿಯಬಲ್ ಮಾಡಿಕೊಡ್ತಾರೆ. ಯಾರಿಗಾದ್ರೂ ಸ್ಕೋಡಾ ರ್ಯಾಪಿಡ್ ಬೇಕು, ಸಿಂಗಲ್ ಓನರ್ ಬೇಕು, ಡೀಸೆಲೇ ಬೇಕು, ಟಾಪ್ ಎಂಡೇ ಬೇಕು ಅಂತ ಅಂದರೆ ಕಾರ್ ದುನಿಯಾದಲ್ಲಿ ಒಂದು ಗಾಡಿ ಇದೆ. ನನಗೆ ಮೈಲೇಜು ಓಕೆ ಓಕೆ ಪರವಾಗಿಲ್ಲ ಅನ್ನಂಗಿದ್ರು ಪರವಾಗಿಲ್ಲ, ಗಾಡಿ ಮಾತ್ರ ಸೂಪರ್ ಡೂಪರ್ ಆಗಿರಬೇಕು, ಗಂತರ ನುಗ್ತಾ ಇರಬೇಕು ಅಂದರೆ ಅದೇ ಸ್ಕೋಡಾ ಬ್ರ್ಯಾಂಡಲ್ಲೇ ನೀವು ಲಾರಾ ನೋಡ್ಬೋದು. Two thousand eleven model, second owner, just eighty nine thousand kilometre driven ಆಗಿರ್ತಕ್ಕಂಥ ಸ್ಕೋಡಾ ಲಾರಾ ನಮ್ಮ ಹತ್ರ ಇದೆ. One point eight litre engine ಇರ್ತಕ್ಕಂಥ ಗಾಡಿ ಇದು. ಇದು ಕೂಡ ಅಷ್ಟೇ ನಿಮಗೆ ಕಂಪ್ನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮು ಮತ್ತು ಏರ್ ಬ್ಯಾಗು ಆಸ್ is ಏನೇನು ಚೇಂಜ್ ಇಲ್ಲ, ಸ್ಟಾಕಲ್ಲಿ ಹೆಂಗಿರುತ್ತೋ ಹಾಗೇ ಇದೆ. ಯಾರಿಗಾದ್ರೂ ಸ್ಕೋಡಾ ಲಾರಾ ಬೇಕು ಅಂತಂದರೆ ನಮ್ಮ ಹತ್ರ ಪೆಟ್ರೋಲ್ ವೇರಿಯಂಟ್ ಇದೆ. ಗಾಡಿ ಮಾತ್ರ ಎಕ್ಸಲೆಂಟ್ ಕಂಡೀಷನ್ ಆಗಿದೆ. ಒಂದು ಟೈಮ್ ಬಂದು ಒಂದು ಟೆಸ್ಟ್ ಡ್ರೈವ್ ನೋಡಿ, ಗಾಡಿ ನಿಮಗೆ ಇಷ್ಟ ಆಗುತ್ತೆ. ಈ ಗಾಡಿ ಹೈವೇಗಿಳಿದ್ರೆ ಅದ್ರ ಪವರೇ ಬೇರೆ.
ಏ ಹತ್ತಿದ್ರಿಂತ ಗಾಡೀಲಿ ಹತ್ಬೇಕು ಗುರು ಅನ್ನೋ ಥರನೇ ಫೀಲ್ ಕೊಡ್ತಕ್ಕಂಥ ಗಾಡಿ. ಸೊ ಎಕ್ಸಾಂಪಲ್ ಫೋಕ್ಸ್ ವ್ಯಾಗನಲ್ಲಿ ವೆಂಟೋ ನೋಡ್ಬೋದು, ಜೆಟ್ಟ ನೋಡ್ಬೋದು, ಮತ್ತು ಪಸಟ್ ನೋಡ್ಬೋದು. ಅದೇ ಥರ ನಾವು ಸ್ಕೋಡಾದಲ್ಲಿ ನಾವು ರ್ಯಾಪಿಡ್ಡು, ಲಾರಾ ಮತ್ತು ಆಕ್ಟೇವಿಯಾ, ಸ್ಲಾವಿಯಾ ಇವನ್ನೆಲ್ಲದನ್ನು ಅದ್ರ ಈಕ್ವಲೆಂಟಾಗೆ ನಾವು ಥಿಂಕ್ ಮಾಡ್ಬೋದು. ಸೊ ನಾನು ಇದೇ ಥರ ಪ್ರೀವಿಯಸ್ಲಿ ಸುಮಾರು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಇಂತಿಂಥ ಗಾಡಿಗಳು ಈ ಥರ ಇದೆ ಅಂತ. ಎಲ್ಲ ಗಾಡಿಗಳು ಸೋಲ್ಡ್ ಔಟು. ಈಗ ಅದೇ ಲಿಸ್ಟಲ್ಲೇ ನಮ್ಮ ಹತ್ರ ರ್ಯಾಪಿಡ್ಡು ಲಾರಾ ಇದೆ. ಈ ಲಾರಾ ನಿಮಗೆ ಬೇಕು ಅಂದರೆ ಮಾರ್ಕೆಟಲ್ಲಿ ನಿಮಗೆ ಆಲ್ಮೋಸ್ಟ್ ಈ ಥರ ಕಂಡೀಷನ್ ಇರೋ ಗಾಡಿ ನಿಯರ್ ಬೈ ಒಂದು ಫೋರ್ ಲ್ಯಾಕ್ ನಿಯರ್ ಹೇಳ್ಬೋದು. ಸೊ ಈ ಗಾಡಿನ ನಮ್ಮ ಕಾರ್ ದುನಿಯಾದಲ್ಲಿ ಮೂರು ಲಕ್ಷದ ಇಪ್ಪತ್ತು ಸಾವಿರಕ್ಕೆ ಸಿಗ್ತದೆ. ಅದರಲ್ಲೂ ನೆಗೋಷಿಯಬಲ್ ಕೂಡ ಅವೈಲೇಬಲ್ ಇದೆ. ಸೊ ನಾನು ಪ್ರತಿ ಸರಿ ಹೇಳ್ತಾ ಇರ್ತೀನಿ, ನಮ್ಮ ಕಾರ್ ದುನಿಯಾದಲ್ಲಿ ಇಕೋ ಸ್ಪೋರ್ಟ್ಸ್ ಗಾಡಿ ಇಲ್ಲ ಅಂದರೆ ನಮ್ಮ ಕಾರ್ ದುನಿಯಾ ಶೋರೂಮ್ಗೆ ಅವಮಾನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಪ್ರತಿ ಸರಿನೂ ನಾವು ಇಕೋ ಸ್ಪೋರ್ಟ್ಸ್ ತರ್ತಾನೆ ಇರ್ತೀವಿ. ಯಾವುದೇ ಥರಲಿ ಕ್ವಾಲಿಟಿ ಇಕೋ ಸ್ಪೋರ್ಟ್ಸ್ನೇ ತರೋದು ನಾವು, ಅಂತಿಂಥ ಗಾಡಿ ತರೋಲ್ಲ. ಅದೇ ರೀತಿ ಕ್ವಾಲಿಟಿ ನೀವು ಏನಾದರೂ ಇಕೋ ಸ್ಪೋರ್ಟ್ಸ್ ಹುಡುಕ್ತಾ ಇದ್ರೆ two thousand fourteen model diesel variant second owner, two thousand fourteen model second owner diesel titanium plus top end ಇರ್ತಕ್ಕಂಥ ಗಾಡಿ, just ninety four thousand kilometre driven ಆಗಿದೆ. ಇದು ಅಷ್ಟೇ as it is condition, company fitted music system ಆಗಿರ್ಬೋದು, steering controlling steering mounted audio controls buttons ಇದೆ, ಮತ್ತು ಮ್ಯಾನ್ಯುವಲ್ ಇದು ಟ್ರಾನ್ಸ್ಮಿಷನ್, ಯಾವುದೇ ರೀತಿ ಆಟೋಮೆಟಿಕ್ ಅಲ್ಲ ಈ ಗಾಡಿ. ಸೊ ಇಕೋ ಸ್ಪೋರ್ಟ್ಸಲ್ಲಿ ಡೀಸೆಲ್ಲು ಮ್ಯಾನ್ಯುವಲ್ಲು ತುಂಬ ಜನ ಇಷ್ಟಪಡ್ತೀರಾ. ಸೊ ಏನಕ್ಕಂದರೆ ಫೈವ್ ಸೀಟರ್ ಗಾಡಿಗಳಲ್ಲಿ ಒಂಥರ mini S U V feel ಮಾಡಬೇಕು ಅಂದರೆ ಆ ಲೀಸ್ಟ್ಗಳಲ್ಲಿ ಇಕೋ ಸ್ಪೋರ್ಟ್ಸ್ ಕೂಡ ಒಂದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಗಾಡಿನ ಐದು ಲಕ್ಷದ ಎಪ್ಪತ್ತು ಸಾವಿರ ಕೋಟ್ ಹಾಕ್ ಕೋಟ್ ಮಾಡ್ತಾ ಇರ್ತಕ್ಕಂಥದ್ದು, ಅದರಲ್ಲೂ ನೆಗೋಷಿಯಬಲ್ ಇದೆ. ನೆಗೋಷಿಯಬಲ್ ಅಂದ ತಕ್ಷಣ ಏನಪ್ಪ ಬರೀ ಐದು ಸಾವಿರನ ಹತ್ತು ಸಾವಿರನ, ಬನ್ನಿ ಆನ್ ಟೇಬಲ್ ಮಾತಾಡಿ. ಸೊ ಇದೇ ಥರನೇ ಎಲ್ಲೋ ಇದ್ಕೊಂಡೇ ಈ ರೇಟಿಗೆ ಬೇಡ ಆ ರೇಟಿಗೆ ಬೇಡ ಅಂದವರೆಲ್ಲ ಸೊ ಅಲ್ಲೇ ಇದ್ದೀರಾ, ಕ್ವಾಲಿಟಿ ಕಾರ್ಸ್ನ ನೀವು ತೊಗೊಂಡಿಲ್ಲ. ಎಷ್ಟೋ ನೂರಾರು ಗಾಡಿಗಳನ್ನ ಡೆಲಿವರಿ ಮಾಡಿಬಿಟ್ಟಿದ್ದೀವಿ. ಹೆಂಗೆ ಗೊತ್ತಾ, ಆನ್ ಟೇಬಲ್ ಕೂತ್ಕೊಂಡ್ರೆ ಆ ಪ್ರೈಸಿಂಗೇ ಬೇರೆ ಥರ ಆಗುತ್ತೆ. ಬಂದು ಡಿಸ್ಕಷನ್ ಮಾಡಿ ಒಳ್ಳೆ ಕ್ವಾಲಿಟಿ ಕಾರ್ಸ್ನ ತಗೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಿಜ ಹೇಳ್ತಾ ಇದ್ದೀನಿ, ಯಾರಿಗಾದ್ರೂ ಬಲೆನೋ ಬೇಕು ಅಂತ ಹುಡುಕ್ತಾ ಇದ್ರೆ, ಅದರಲ್ಲೂ ರೆಡ್ ಕಲರ್ ಹುಡುಕ್ತಾ ಇದ್ದೀರಾ, ಒಂಥರ ಟಾಪ್ ಮೋಸ್ಟ್ ಪರ್ಫಾರ್ಮೆನ್ಸ್ ಗಾಡಿ ಅಂತಲೇ ಹೇಳ್ಬೋದು. ಅಂದರೆ ಈ ಗಾಡಿ ಸೆಗ್ಮೆಂಟ್ಗಳಲ್ಲಿ ಅದರಲ್ಲೂ ಟಾಪ್ ಎಂಡ್ ಆಲ್ಫಾ ಬೇಕು ಅಂದರೆ ಒನ್ ಟೈಮ್ ಟೆಸ್ಟ್ ಡ್ರೈವ್ ಮಾಡಿ. ನೀವು ಬಲೆನೋ ತೊಗೊತಿದ್ದೀರಾ, Naagarabhaavi ಸುತ್ತಮುತ್ತ ಬಂದಿದ್ದೀರಿ ಅಂತ ಅಂತಂದರೆ ಕಾರ್ ದುನಿಯಾಗ ಒಂದು ಟೈಮ್ ವಿಸಿಟ್ ಮಾಡಿ ತಗೊಳ್ಳಿ ಬಿಡಲಿ. ಒಂದ್ಸರಿ ನೀವು ಈ ಬಲೆನೋನ ಟೆಸ್ಟ್ ಡ್ರೈವ್ ಹೋಗಲೇಬೇಕು. ಯಾಕಂದರೆ ಸಿಂಗಲ್ ಓನರ್ ಗಾಡಿ, sixteen model Alpha top end one point two ಇದು just ninety seven thousand kilometre driven ಆಗಿರ್ತಕ್ಕಂಥ ಗಾಡಿ, ಒರಿಜಿನಲ್ ಕಂಡೀಷನಲ್ಲಿದೆ. ಇದು ಕೂಡ ನೋಡ್ತಾ ಇರ್ಬೋದು. ಈ ಗಾಡಿನ ನಾವು ಆಲ್ಮೋಸ್ಟ್ ನಿಮಗೆ ಒಂದು ಐದು ಲಕ್ಷದ ಎಂಬತ್ತೈದು ಸಾವಿರ ಕೋಟ್ ಮಾಡ್ತಾ ಇದ್ದೀವಿ, ಅದರಲ್ಲೂ ನೆಗೋಷಿಯಬಲ್ ಮಾಡಿಕೊಡ್ತೀವಿ. ಯಾರಿಗೆಲ್ಲ ಟಾಪ್ ಎಂಡ್ ಬೇಕು, ಆಲ್ಫಾ ಬೇಕು, ಬಲೆನೋ ಬೇಕು, ಸಿಂಗಲ್ ಓನರ್ ಬೇಕು, ಪೆಟ್ರೋಲ್ ವೇರಿಯಂಟ್ ಬೇಕು ಅಂತ ಅಂದರೆ ಕಾರ್ ದುನಿಯಾದಲ್ಲಿ ಬಲೆನೋ ಕೂಡ ಇದೆ. ನೋಡಿ, ಮ್ಯಾಗ್ವಿಲ್ ಆಗಿರ್ಬೋದು, ಏರ್ ಬ್ಯಾಗ್ ಆಗಿರ್ಬೋದು, ಮ್ಯೂಸಿಕ್ ಸಿಸ್ಟಮ್ ಆಗಿರ್ಬೋದು, ಲೆದರ್ ಸೀಟ್ಸ್ ಆಗಿರ್ಬೋದು, ಎ ಟು ಝೆಡ್ ಎಲ್ಲ ಸ್ಟಾಕಲ್ಲಿ ರೆಡಿ ಇದೆ. ಒಂದು ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ ನಿಮ್ಗೆ. Baleno Alpha top end sixteen ಮಾಡಲು, ಯಾವುದೇ ರೀತಿ ಕೀ ಸ್ಟಾರ್ಟ್ ಬಟನ್ ಅಲ್ಲ ಇದು, ಪುಷ್ ಸ್ಟಾರ್ಟ್ ಬಟನ್. ಏನು ಹೇಳಿ, push start button top end. ನೋಡಿ, ವರ್ಣ ಬೇಕು, ಅದರಲ್ಲೂ ಡೀಸೆಲ್ ವೇರಿಯಂಟ್ ಬೇಕಂದ್ರೆ ಆ ಥರ ನಮ್ಮ ಹತ್ರ ಟಾಪ್ ಎಂಡ್ ಗಾಡಿ ಇದೆ, ಎಸ್ ಎಕ್ಸ್ ಅಂತೇಳಿ. So Verna S X two thousand twelve ಮಾಡಲು, ಡೀಸೆಲ್ ವೇರಿಯಂಟು, ಸೆಕೆಂಡ್ ಓನರ್ ಗಾಡಿ. ಇನ್ನು ಇವಾಗ ತಾನೇ ಬಂದಿದೆ, ಪಾರ್ಕ್ ಅಂಡ್ ಸೇಲ್ ವೆಹಿಕಲ್ ಇದು. ಆಫ್ಟರ್ ಮಾರ್ಕೆಟ್ ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದಾರೆ. ಎಸ್ ಎಕ್ಸ್ ಟಾಪ್ ಎಂಡ್ ಆಗಿರೋದ್ರಿಂದ ನಿಮಗೆ ಏರ್ ಬ್ಯಾಗು, ಎ ಸಿ ಮತ್ತು ಸ್ಟೇರಿಂಗ್ ಆಡಿಯೋ ಕಂಟ್ರೋಲ್ಸ್ ಬಟನ್ಸು, ಮತ್ತು ನಾಲ್ಕು ಪವರ್ ವಿಂಡೋ, ಮತ್ತು ಮಿರರ್ ಕಂಟ್ರೋಲಿಂಗ್ ಬಟನ್ಸ್ ಆಗಿರ್ಬೋದು, ಎಲ್ಲ ಥರ ಆಪ್ಷನ್ಸು ಈ ಗಾಡಿನಲ್ಲಿದೆ. ವರ್ಣ ಕೇಳ್ತಿರ್ತೀರ, ಯೂಶುವಲಾಗಿ ಪೆಟ್ರೋಲ್ ಗಾಡಿ ತುಂಬ ಕಡಿಮೆ, ಅದಕ್ಕೆ ಡಿಮ್ಯಾಂಡ್ ಕಡಿಮೆ ಇದರಲ್ಲಿ ವರ್ಣದಲ್ಲಿ. ಸೊ ಡೀಸೆಲ್ ವೇರಿಯಂಟ್ ಸ್ವಲ್ಪ ಜಾಸ್ತಿನೇ ಡಿಮ್ಯಾಂಡ್ ಇದೆ. ಏನಕ್ಕಂದರೆ ರೀಸೆಂಟಾಗಿ ಒಂದು ಪಾರ್ಕ್ ಆ್ಯಂಡ್ ಸೆಲ್ ಪೆಟ್ರೋಲ್ ತರಿಸಿದ್ವಿ, ಆಲ್ಮೋಸ್ಟ್ ತುಂಬ ತಿಂಗಳು ನಿಂತ್ಬಿಟ್ಟಿತ್ತು ಆ ಕಾರು. ಸೊ ಅದಕ್ಕಂತಲೇ ಡೀಸೆಲ್ನ ಹುಡುಕಿ ತರಿಸಿದ್ದೀವಿ ಕ್ವಾಲಿಟಿ ಕಾರ್ಸ್ನ. ಈ ಕಾರ್ ಯಾರಿಗಾದ್ರೂ ಬೇಕು, Verna diesel variant S X top end two thousand twelve ಮಾಡಲು ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಯಾಕಂದರೆ ಪಾರ್ಕ್ ಆ್ಯಂಡ್ ಸೆಲ್ ವೆಹಿಕಲ್ ಕಸ್ಟಮರ್ದು ಕ್ವಾಲಿಟಿ ಆಗಿದೆ ಗಾಡಿ, ಚೆಕ್ ಮಾಡ್ಕೋಬೋದು ನೀವು ಕೂಡ. ಯಾರಿಗೆಲ್ಲ I twenty ಬೇಕು ಅಂತ ಅಂದರೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಆಗುತ್ತೆ ಸ್ಲೈಟ್ಲಿ. ಕಾರ್ DUNIYA ವಿಸಿಟ್ ಮಾಡ್ಬೋದು. ನೋಡಿ, ಇಲ್ಲೊಂದು ಸೆಲೆರಿಯೋ ಇದೆ, ಅದರಲ್ಲೂ Z X top end two thousand nineteen ಮಾಡಲು. ಕಸ್ಟಮರ್ಗೆ ಅರ್ಜೆಂಟು ದುಡ್ಡಿನ ನೀಡಿದೆ, ಹಾಗಾಗಿ ಇದು ಸೇಲ್ ಮಾಡ್ತಾ ಇದ್ದಾರೆ. ಪಾರ್ಕ್ ಅಂಡ್ ಸೇಲ್ ವೆಹಿಕಲ್ ಇದು. ಯಾರಿಗಾದ್ರೂ ಬೇಕಂದ್ರೆ ಈ ಮಾಡಲ್ನ ನೀವು ಓ ಎಲ್ ಎಕ್ಸ್ ಅಲ್ಲಿ, ಫೇಸ್ಬುಕ್ಕಲ್ಲಿ, ಸ್ಪಿನ್ನಿಲಿ, ಕಾರ್ಸ್ ಟ್ವೆಂಟಿ ಫೋರ್ ಎಲ್ಲ ಕಡೆ ಚೆಕ್ ಮಾಡ್ಕೋಬೋದು. ಈ ಪ್ರೈಸಿಂಗ್ ಅಂತೂ ಗಾಡಿ ಸಿಗೋದಿಲ್ಲ, ಆ ಪ್ರೈಸಿಂಗಲ್ಲಿ ಸಿಗ್ತಾ ಇದೆ ಆ ಡೀಲು. ಅದರಲ್ಲೂ Z X I top end ನಿಮಗೆ ಎಲ್ಲ ಫೀಚರ್ಸ್ ಇರುತ್ತೆ. ಏರ್ ಬ್ಯಾಗ್ ಆಗಿರ್ಬೋದು, ಮತ್ತು ನಿಮಗೆ ಇದು ಸ್ಟೇರಿಂಗ್ ಆಡಿಯೋ ಕಂಟ್ರೋಲ್ಸ್ ಬಟನ್ಸ್ ಆಗಿರ್ಬೋದು, ನಾಲ್ಕು ಪವರ್ ವಿಂಡೋ ಎಲ್ಲದೂ ಇದೆ. ಡ್ರೈವಿಂಗ್ ಸೀಟ್ ಮಾತ್ರ ಸ್ವಲ್ಪ ಅದು ಅರ್ಧೋಗಿದೆ, ಅದೊಂದು ಸೀಟ್ ಕವರ್ ಮಾತ್ರ ಚೇಂಜ್ ಮಾಡಿಸ್ಕೋಬೇಕು. ಅದು ನಿಮಗೆ ಮೂರು ಸಾವಿರ ಎರಡೂವರೆ ಸಾವಿರಕ್ಕೆಲ್ಲ ಸೀಟ್ ಕವರ್ ಸಿಕ್ಬಿಡುತ್ತೆ ಚೇಂಜ್ ಮಾಡಿಸ್ತೀನಿ ಅಂತ ಅಂದರೆ. ಈ ಗಾಡಿ ನೋಡಿ, ನೈನ್ಟೀನ್ ಮಾಡಲು Z X I top end ಅಂತ ಹೇಳಿದೆ, ಅದರಲ್ಲೂ sixty two thousand kilometre driven ಆಗಿದೆ ಅಷ್ಟೇ. ನಾಲ್ಕು ಲಕ್ಷದ ನಲವತ್ತೈದು ಸಾವಿರ, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಕೇಳ್ಬೋದು ನೀವು. Z X I top end ನೋಡಿ, ಈ ಪ್ರೈಸಿಗಂತೂ ಸಿಗಲ್ಲ, ಮಾರ್ಕೆಟ್ ಚೆಕ್ ಮಾಡ್ಕೋಬೋದು, ಐದು ಲಕ್ಷದ ಮೇಲೆ ಇದೆ. ನೈನ್ಟೀನ್ ಮಾಡಲು Z X I top end Celerio. ನೋಡಿ, ಯಾರಾದರೂ I ten ಬೇಕು ಅಂದರೆ I ten sports ಕೂಡ ನಮ್ಮ ಹತ್ರ ಇದೆ. ಅದು two thousand nine ಮಾಡಲು, petrol variant, second owner, just seventy four thousand kilometre driven ಆಗಿರ್ತಕ್ಕಂಥ petrol variant sports variant i ten ನಮ್ಮ ಹತ್ರ ಇದೆ. ಈ ಗಾಡಿ ರೀಸೆಂಟಾಗಿ ತಾನೇ ಎಫ್ ಸಿ ಲ್ಯಾಪ್ಸ್ ಆಗಿದೆ. ಯಾರಿಗಾದ್ರೂ ಬೇಕಂದರೆ ಎಫ್ ಸಿ ಕೂಡ ನಾವೇ ಮಾಡಿಸ್ಕೊಡ್ತೀವಿ. ಅದೇನು ಚಾರ್ಜ್ ಇದೆಯೋ ಅದನ್ನು ಪೇ ಮಾಡಬೇಕಾಗುತ್ತೆ. ಇಲ್ಲ ನೀವು ಮಾಡಿಸ್ಕೊತೀನಿ, ನಾನು ಪೇ ಮಾಡ್ಕೊತೀನಿ ಅಂದರೆ ಅದು ಮಾಡ್ಕೋಬೋದು ನೀವು. ಗಾಡಿ ಮಾತ್ರ ಅಲ್ಟಿಮೇಟ್ ಆಗಿದೆ. ಟೂ ತೌಸಂಡ್ ನೈನ್ ಮಾಡಲಾದರೂ ಕೂಡ ಒಂದು ಗುಡ್ ಕಂಡೀಷನಲ್ಲಿ ಇರ್ತಕ್ಕಂಥ ಗಾಡಿ. ಈ ಗಾಡಿನ ನಾವು ವಿತೌಟ್ ಎಫ್ ಸಿ ಎರಡು ಲಕ್ಷದ ಹದಿನೈದು ಸಾವಿರಕ್ಕೆ ಕೊಡ್ತಾ ಇದ್ದೀವಿ. Without F C. F C ಮಾಡಿಸ್ಕೊಡ್ಬೇಕಂದ್ರೆ ಅದನ್ನು ಮಾಡಿಸ್ಕೊಡ್ತೀವಿ, ಎಕ್ಸ್ಟ್ರಾ ಒಂದು ಪೇ ಮಾಡಬೇಕಷ್ಟೇ. ಇಲ್ಲ ನೀವು ಮಾಡಿಸ್ಕೊತೀನಿ ಅಂದರೆ ನೀವು ಮಾಡಿಸ್ಕೊಳ್ಳಿ. ಅದೇ ರೀತಿ ಬನ್ನಿ, ಲೋ ಬಡ್ಜೆಟಲ್ಲಿ ಸುಮಾರು ಗಾಡಿಗಳಿದಾವೆ ಈ ಸರಿ ನಮ್ಮ ಕಾರ್ DUNIYAದಲ್ಲಿ. ಅದೇ ರೀತಿ ಸ್ಯಾಂಟ್ರೋ ಬೇಕು ಅಂದರೆ ನಮ್ಮ ಹತ್ರ ಟೂ ತೌಸಂಡ್ ಫೈವ್ ಮಾಡಲು ಸ್ಯಾಂಟ್ರೋ ಜಿಂಗ್ ಇದೆ. ಪೆಟ್ರೋಲ್ ವೇರಿಯಂಟು, ಸಿಂಗಲ್ ಓನರ್ ಗಾಡಿ, just ninety two thousand kilometre driven ಆಗಿರ್ತಕ್ಕಂಥ ಗಾಡಿ. ಈ ಗಾಡಿನ ನಾವು ಒಂದು ಕ್ವಾಲಿಟಿ ಆಗಿದೆ, ನೀವು ಬೇಕಾದ್ರೆ ಟೆಸ್ಟ್ ನೋಡಿ. Low budget two thousand five ಅಂದ ತಕ್ಷಣ ನಾವು ಯಾವುದೋ ಹೆಡ್ಲೈಟ್ ಉದ್ರಿರೋದು ಅಥವಾ ಈ ಕಡೆ ಮ್ಯಾಗ್ವಿಲ್ ಹಾಳಾಗಿರೋದು, ಟೈರ್ ಫುಲ್ ಸೌದಿರೋದು ಅಥವಾ ಒಳಗಡೆನೋ ಕೆಲಸ ಇರೋ ಗಾಡಿ ಎಲ್ಲ ಪ್ಯೂರ್ ಆಗಿ ಒಳ್ಳೆ ಗಾಡಿ ಅಂತಾನೆ ಕರೀತಾರೆ. ಯಾವಾಗಲೂ ಸ್ಯಾಂಟ್ರೋನ ತುಂಬ ಜನ ಇಷ್ಟಪಟ್ಟೆ ತಗೊಂಡೋಗ್ತಾರೆ. ಯಾಕೆ ಅಂದರೆ ಈ ಗಾಡಿಗಳು ಹೆಂಗೆ ಅಂದರೆ ಒಂದು ಲೆಕ್ಕಾಚಾರಕ್ಕೆ ಹಳೆ ಬೈಕ್ಗಳನ್ನ ನಾವು ಸರ್ವಿಸೇ ಮಾಡಿಸ್ತಾ ಇರಲಿಲ್ಲ, ಬರೀ ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಹೊಡೆದ್ಬಿಡ್ತಿದ್ವಿ ಹಳ್ಳಿಗಳಲ್ಲಿ.
ಆ ಥರ ಸೆಗ್ಮೆಂಟ್ ಗಾಡಿ ಇದು ಕಾರ್ಗಳಲ್ಲಿ. ಹಂಗಂತೇಳಿ ನೀವು ಬರೀ ಆಯಿಲ್ ಚೇಂಜ್ ಮಾಡಿಸ್ಕೊಂಡು ಹೊಡೀರಿ ಅಂತ ಹೇಳಲ್ಲ. ಆ ಬರೀ ಆಯಿಲ್ ಚೇಂಜ್ ಮಾಡಿಸಿದ್ರು ನಾನು ರೆಡಿ ರೆಡಿ ಟು ರೈಡ್ ಅಂತ ಇದು ಗಾಡಿ. ಆ ಥರ ಗಾಡಿ ಇದು. ಟೂ ತೌಸಂಡ್ ಫೈವ್ ಮಾಡಲು ಒಂದೂವರೆ ಲಕ್ಷಕ್ಕೆ. ಜಾಸ್ತಿ ಕೂತಾನೆ ಅಂತ ಅನ್ಕೋಬೇಡಿ, ಗಾಡಿ ಇರೋದೇ ಹಂಗೆ. ತುಂಬ ಜನ ಹೇಳಿರೋ ಎಕ್ಸ್ಪೀರಿಯನ್ಸ್ ಫೀಡ್ಬ್ಯಾಕ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಫೀಗೋ ಬೇಕು ಅಂದರೆ ಫೀಗೋ ಕೂಡ ನಮ್ಮ ಹತ್ರ ಇದೆ. Two thousand ten model, petrol variant, just seventy four thousand kilometre driven ಆಗಿರ್ತಕ್ಕಂಥ ಫೀಗೋ. ಇವನ್ ಟೈರ್ ಕಂಡೀಷನ್ ನೋಡ್ಬೋದು, almost fifty to sixty percent tyre condition ಇದೆ. ಗಾಡಿ ಬಾಡಿ ಲೈನ್ ಕೂಡ ಅಷ್ಟೇ, ಯಾವುದೇ ರೀತಿ ಡೆಂಟು ಸ್ಕ್ರ್ಯಾಚು ಆಗಿಲ್ಲ. ಒಂದು ಲೋ ಬಡ್ಜೆಟಲ್ಲಿ ಬೇಕು ಅಂದರೆ ನಮ್ಮ ಹತ್ರ ಸ್ಯಾಂಟ್ರೋ ಇದೆ, I ten ಇದೆ. ಅದೇ ರೀತಿ ಒಂದು ಸ್ವಲ್ಪ ಇನ್ಕ್ರೀಸ್ ಆಗ್ತೀನಿ ಅಂದರೆ ಸೆಲಿರಿಯೋ ಇದೆ. ಅದೇ ರೀತಿ ಈಗ ನೋಡಿ, ಫೀಗೋ ಏನಾದರೂ ಬೇಕು ಅಂದರೆ ಇದ್ರ ಪ್ರೈಸು ಎರಡು ಲಕ್ಷದ ಹತ್ತು ಸಾವಿರ, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಮಾಡಿಕೊಡ್ತೀವಿ. ಫೀಗೋ ಯಾರಿಗಾದ್ರೂ ಬೇಕು ಅಂದರೆ ten model, second owner, seventy four thousand kilometre driven ಆಗಿರ್ತಕ್ಕಂಥ ಗಾಡಿನ ನಿಮಗೆ ಕೊಡ್ತಾ ಇದ್ದೀವಿ. ಇದೆಲ್ಲ ಲೋನ್ ಆಗಲ್ಲ ಗಾಡಿ. ನಿಮ್ಗೆ ಏನಾದರೂ ಪರ್ಸ್ನಲ್ ಲೋನ್ ಬೇಕಂದರೆ ಅದು ಕೂಡ ಸಪೋರ್ಟ್ ಮಾಡ್ಬೋದು, ಸ್ಯಾಲ್ರಿಡ್ ಆಗಿರ್ಬೇಕಷ್ಟೇ. ಟೂ ತೌಸಂಡ್ ಟೆನ್ ಮಾಡಲು. ಬನ್ನಿ, ಅದೇ ರೀತಿ ಇನ್ನೊಂದು I ten ತೋರಿಸ್ತಾ ಇದ್ದೀನಿ ಈಗ. ನೀವು ನೋಡ್ತಾ ಇದ್ದೀರಾ, two thousand fourteen model Magna, petrol variant, second owner, ಹದಿನೆಂಟು ಸಾವಿರ ಕಿಲೋಮೀಟ್ರ್ ಓಡಿರ್ತಕ್ಕಂಥ I ten Magna ಮೂರು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಅದರಲ್ಲೂ ನೆಗೋಷಿಯಬಲ್ ಮಾಡಿಕೊಡ್ತಾರೆ. ಕೋಟಿಂಗ್ ಅಷ್ಟೇ ಮೂರು ಲಕ್ಷದ ಇಪ್ಪತ್ತೈದು ಸಾವಿರ, ಅದೇ ಫೈನಲ್ ಅಲ್ಲ. ಬನ್ನಿ ಮಾತಾಡಿ. ನೀವೇ ಆಗಲ್ಲ ಆಗಲ್ಲ, ಹೈ ಪ್ರೈಸ್ ಹೈ ಪ್ರೈಸ್ ಅವ್ನು ಕಾಮೆಂಟ್ ಯಾರೋ ಆಗ್ತಾನೆ ಇರ್ತಾನೆ, ಥರ್ಡ್ ಪಾರ್ಟಿ ಅವ್ನು ಕಾರ್ ತೊಗೊಳಲ್ಲ ಬಿಡಲ್ಲ, ಓಕೆನಾ? ಅದು ಬಿಟ್ಬಿಟ್ಟು ನೇಮೇ ಇರಲ್ಲ ಐಡಿಲಿ ಆ ಕಾಮೆಂಟ್ ಹಾಕೋರ್ಗೆ. ಸೊ ಅದನ್ನೆಲ್ಲ ನೋಡ್ಕೊಂಡು ಹೈ ಪ್ರೈಸು ಅಂತೆಲ್ಲ ಡಿಸೈಡ್ ಆಗಬೇಡಿ. ಒಂದು ಟೈಮ್ ಬಂದರೆ ಎಷ್ಟೋ ನೂರಾರು ಗಾಡಿಗಳು ಡೆಲಿವರಿ ಆಗ್ಬಿಟ್ಟು ಎಲ್ಲರೂ ಕಾಮೆಂಟ್ ನೋಡ್ಕೊಂಡು ಕೂತ್ಕೊಂಡಿದ್ರೆ ಗಾಡಿಗಳೇ ತೊಗೊತಾ ಇರಲಿಲ್ಲ, ರೈಡೇ ಮಾಡ್ತಾ ಇರಲಿಲ್ಲ, ಮಾರ್ತಾನೂ ಇರಲಿಲ್ಲ, ಕಾರ್ ಶೋರೂಮ್ಗಳೇ ಇರ್ತಾ ಇರಲಿಲ್ಲ. ಎಂಟೈರ್ ಕರ್ನಾಟಕದಾಗರೆ ಯಾವ ಕಾರ್ ಶೋರೂಮ್ ಆದ್ರೂ ನೋಡ್ಕೊಂಬಿಡಿ, ಅದ್ರ ಕೆಳಗಡೆ ಏನು ಕಾಮೆಂಟ್ ಇರ್ತಾವೋ ಅದ್ರಲ್ಲಿ ನೈಂಟಿ ಪರ್ಸೆಂಟ್ ಫೇಕ್ ಕಾಮೆಂಟ್ಸೇ ಇರುತ್ತೆ. ಸೊ ನೋಡಿ, ಒಂದು ಎಲೆಕ್ಟ್ರಿಕ್ ಮಹೀಂದ್ರಾ ವೆರಿಟೋ ಕೂಡ ಇದೆ. Two thousand twenty model, sorry two thousand twenty model manufacturing, twenty two registration, electric Mahindra Verito, single owner ಗಾಡಿ, just four thousand kilometre driven ಆಗಿದೆ. ಮೂರು ಲಕ್ಷದ ಅರವತ್ತು ಸಾವಿರ ಕೋಟಿಂಗು, ಒಂದು ಮೂರು ಲಕ್ಷದ ಮೂವತ್ತು ಸಾವಿರಕ್ಕೆ ಆಲ್ಮೋಸ್ಟ್ ಫೈನಲ್ ಆಗುತ್ತೆ. ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಕೇಳ್ಬೋದು. ನೋಡ್ಕೊಳ್ಳಿ, ಬಾಡಿ ಲೈನ್ ನೋಡ್ಕೊಳ್ಳಿ, ಎಲ್ಲ ಯಾವುದೇ ರೀತಿ ನಿಮಗೆ ಡೆಂಟು ಆ ಥರ ಡ್ಯಾಮೇಜ್ ಗಿಮೇಜ್ ಅಂತ ಏನೂ ಇಲ್ಲ. ಗಾಡಿ ಮಾತ್ರ ತುಂಬ ಚೆನ್ನಾಗಿದೆ. ಇ ವಿ ವೆಹಿಕಲ್ ಯಾರಾದರೂ ಹುಡುಕ್ತಾ ಇದ್ದರೆ ಟ್ವೆಂಟಿ ಟೂ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರ್ತಕ್ಕಂಥ ಮಹೀಂದ್ರ ವೆರಿಟೋ ನಿಮಗೆ ಸಿಗ್ತಾ ಇದೆ. ಬನ್ನಿ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋಕೆ ಹೋಗೋದಿಲ್ಲ, ಪಟ ಪಟ ಅಂತ ಮುಗಿಸ್ಬಿಡ್ತೀನಿ. ಒಂದು ಮೂರೋ ನಾಲ್ಕು ಗಾಡಿ ಇದೆ, ಯಾರೆಲ್ಲ ನೋಡ್ತೀರಾ? ಇದೇ ಥರನೇ ನೂರು ವಿಡಿಯೋ ಇರ್ತಾ, ನೂರು ವಿಡಿಯೋ ನೋಡೋಕೆ ಟೈಮ್ ಬೇಕಲ್ಲ ನಿಮಗೆ. ಈ ವಿಡಿಯೋದಲ್ಲಿ ಯಾವ ಗಾಡಿ ಬೇಕೋ ನೋಡ್ಕೊಳ್ಳಿ, ಮಾತಾಡ್ಕೊಳ್ಳಿ. ಬಂದರೆ ಓಕೆ, ಬರ್ಲಿದ್ರು ಓಕೆ. ನಿಮ್ಮ ಎಕ್ಸ್ಪೆಕ್ಟೇಷನ್ ಇದೆ ಆ ಪ್ರೈಸಿಗೆ ಕೇಳಿ ಅಷ್ಟೇ. ಕೊಟ್ರೆ ಕೊಡ್ತಾರೆ, ಬಿಟ್ಟರೆ ಬಿಡ್ತಾರೆ. ಕಾರ್ ದುನಿಯನಾಗಿರಲಿ, ಅದು ಜಗತ್ತಿನ ದುನಿಯನಾದರೂ ಆಗಿರಲಿ ಅಷ್ಟೇ ನಾನು ಹೇಳೋದು, ಓಕೆನಾ? ಹಾಗೆ ನೆಕ್ಸ್ಟ್ ವೆಹಿಕಲ್ಲು ಫಿಯೆಸ್ಟಾ ಇದೆ, ಟೂ ತೌಸಂಡ್ ಟೆನ್ ಮಾಡಲು. ಯಾರಿಗಾದ್ರೂ ಬೇಕಂದ್ರೆ one point four diesel variant, second owner. ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಫಿಯೆಸ್ಟಾ ಪೆಟ್ರೋಲ್ ವೇರಿಯಂಟ್ ಸಿಗುತ್ತೆ ಮಾರ್ಕೆಟಲ್ಲಿ, ಡೀಸೆಲ್ ವೇರಿಯಂಟು ತುಂಬ ಕಡಿಮೆ. Because petrol variant diesel variant ಎರಡಕ್ಕೂ ಕಂಪೇರ್ ಮಾಡ್ಕೊಂಡಾಗ ಡೀಸೆಲ್ ವೇರಿಯಂಟು ಮೈಲೇಜ್ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿನೇ ಫಿಯೆಸ್ಟಾ ಡೀಸೆಲೇ ತುಂಬ ಜನ ಇಷ್ಟಪಡ್ತಕ್ಕಂಥದ್ದು.
ಇವನ್ ಇನ್ಕ್ಲೂಡಿಂಗ್ ಫಿಗೋಗೂ ನಾನು ಕಂಪೇರ್ ಮಾಡಿ ಹೇಳ್ತೀನಿ, ಫಿಗೋದಲ್ಲೂ ಅಷ್ಟೇ ಡೀಸೆಲ್ನೇ ತುಂಬ ಜನ ಹುಡುಕೋದು. ಸೊ ಪೆಟ್ರೋಲು ಹುಡುಕ್ತಾರೆ ಇಲ್ಲ ಅನ್ನಲ್ಲ, ಸ್ವಲ್ಪ ಕಡಿಮೆ ಡೀಸೆಲಿಗೆ ಕಂಪೇರ್ ಮಾಡಿದ್ರೆ. ನೋಡಿ, ಟೆನ್ ಮಾಡಲು diesel, second owner, eighty seven thousand kilometre driven ಆಗಿರ್ತಕ್ಕಂಥ ಫಿಯೆಸ್ಟಾ ಇದೆ. ಟೆನ್ ಮಾಡಲು ನೋಡ್ಕೊಳ್ಳಿ, ಒಳಗಡೆ ಇಂಟೀರಿಯರ್ ನೋಡ್ಕೊಳ್ಳಿ. ಇದು ಅಷ್ಟೇ ಟೆನ್ ಮಾಡಲಾದ್ರೂ ಕೂಡ ಕಂಪ್ನಿ ಫಿಟೆಡ್ ಮ್ಯೂಸಿಕ್ ಸಿಸ್ಟಮು ಮತ್ತು ಎ ಸಿ ಎಲ್ಲ ಇದೆ ನೋಡ್ಕೊಳ್ಳಿ. ಸೀಟ್ ಕವರು ಅಷ್ಟೇ, ಯಾವುದೇ ರೀತಿ ಡ್ಯಾಮೇಜ್ ಗಿಮೇಜ್ ಎಂಥದ್ದು ಇಲ್ಲ. ಹೊಸ ಸೀಟ್ ಕವರ್ ಹಾಕ್ಸ್ಬೇಕಂದ್ರೆ ಈ ಥರ ಮಿನಿಮಮ್ ಆರರಿಂದ ಏಳು ಸಾವಿರ ರೂಪಾಯಿ ಬೇಕು. ಅದೇ ಥರನೇ ಒಂಥರ ಕ್ವಾಲಿಟಿಯಾಗಿ ಚೆನ್ನಾಗಿದೆ ಸೀಟ್ ಕವರ್. ಬನ್ನಿ ಸಾಕು ಫಿಯೆಸ್ಟಾ ನೋಡಿದ್ದು. ಹಾಗೆ ನೆಕ್ಸ್ಟ್ ವೀಕಲ್ಲಿ ಯಾರಿಗಾದ್ರೂ I ten ಬೇಕು ಅಂದರೆ ಟೂ ತೌಸಂಡ್ ನೈನ್ ಮಾಡಲು ಸ್ಪೋರ್ಟ್ಸ್ ವೇರಿಯಂಟ್ ಇದೆ, petrol variant, second owner, just fifty one thousand kilometre driven ಆಗಿದೆ ಇದು. ಇದು ಎರಡು ಲಕ್ಷದ ಅರವತ್ತೈದು ಸಾವಿರ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಟೈರ್ ನೋಡ್ಕೊಳ್ಳಿ, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಇದೆ. ಹಾಗೆ ಇಂಟೀರಿಯರ್ ನೋಡ್ತೀರಾ, ಇದು ಅಷ್ಟೇ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ನಮ್ಮ ಕಾರ್ ದುನಿಯಾದಲ್ಲಿ ನೀವು ಯಾವ್ದನ್ನ ಕಾರ್ ತೊಗೊಳ್ಳಿ, ಆಲ್ಮೋಸ್ಟ್ ಗುಡ್ ಕಂಡೀಷನ್ ಆಗಿರ್ತಕ್ಕಂಥ ಗಾಡಿಗಳನ್ನೇ ನಾವು ತೊಗೊಳೋದು. ಕೆಲವೊಂದು ಪಾರ್ಕ್ ಆ್ಯಂಡ್ ಸೆಲ್ ವೆಹಿಕಲ್ಲು ಒಂದಿನ ಬಿಫೋರ್ ಬಂದಿದ್ರೆ ಅದ್ರ ಬಗ್ಗೆ ಇನ್ನೂ ಗೊತ್ತಿರಲ್ಲ. ಸೊ ಆ ಥರ ಬಂದಿದ್ದು. ಈಗ ಸದ್ಯಕ್ಕೆ ಯಾವುದು ಆ ಥರ ಸ್ಟಾಕ್ಸ್ ಇಲ್ಲ. ಪಾರ್ಕ್ ಆ್ಯಂಡ್ ಸೆಲ್ದು ರೀಸೆಂಟಾಗಿ ಬಂದರೆ ಅದೆಲ್ಲ ಆಲ್ಮೋಸ್ಟ್ ಒಂದು ವೀಕ್ ಆಗಿದೆ. ಫ್ರೆಶ್ ಸ್ಟಾಕ್ ಅಂತಲೇ ನಿಮ್ಗೆ ವಿಡಿಯೋ ಮಾಡ್ತಾ ಇರೋದು. ಸೊ ಈಗ ನೀವು ರೆನಾಲ್ಟಲ್ಲಿ ಸ್ಕಾಲಾ ಯಾರಾದರೂ ಹೋಗ್ತೀನಿ ಅಂದರೆ ಸ್ಕಾಲಾ ಆರ್ ಎಕ್ಸ್ ಎಲ್ ಇದೆ. ಟೂ ತೌಸಂಡ್ ಫೋರ್ಟೀನ್ ಮಾಡಲು, petrol variant, single owner, just sixty three thousand kilometre driven ಆಗಿದೆ. ಕೇಳಿಸ್ಕೊಂಡ್ರಲ್ವಾ? ಫೋರ್ಟೀನ್ ಮಾಡಲ್ ಸ್ಕಾಲಾ ಯಾರಿಗಾದ್ರೂ ಬೇಕು ಅಂದರೆ, ಸಿಂಗಲ್ ಓನರ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಪೆಟ್ರೋಲ್ ವೇರಿಯಂಟು ನೋಡಿ, ಇದರಲ್ಲೂ ಕೂಡ ಅಷ್ಟೇ ಮ್ಯಾಗ್ವಿಲು ಎಲ್ಲ ಇದೆ. ಕಂಪ್ನಿ ಫಿಟ್ಟೆಡ್ ಮ್ಯೂಸಿಕ್ ಸಿಸ್ಟಮ್ ಇದೆ, ಕಂಪ್ನಿ ಫಿಟ್ಟೆಡ್ ಫ್ಯಾಬ್ರಿಕ್ ಸೀಟ್ ಇದೆ ಇದರಲ್ಲಿ. ಇಷ್ಟು ಗಾಡಿ. ಇದ್ರ ಬಗ್ಗೆ ನಾನೇನು ಜಾಸ್ತಿ ವರ್ಣನೆ ಮಾಡೋ ಅವಶ್ಯಕತೆ ಇಲ್ಲ. ಸ್ಕಾಲಾ ಬೇಕು, ಪೆಟ್ರೋಲ್ ವೇರಿಯಂಟ್ ಬೇಕು ಅಂದರೆ ಮೂರು ಲಕ್ಷದ ಐವತ್ತು ಸಾವಿರ, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಕಾಂಟ್ಯಾಕ್ಟ್ ಮಾಡ್ಬೋದು. ಕಾರ್ DUNIYA, Naagarabhavi, Papareddipalya. Naagarabhavi ಎಲ್ಲಿಗಾದ್ರೂ ಬನ್ನಿ, ಒನ್ ಟೈಮ್ ವಿಸಿಟ್ ಮಾಡಿ ಕಾರ್ ದುನಿಯಾಗೆ. ಹಾಗೆ ನೆಕ್ಸ್ಟ್ ವೆಹಿಕಲ್ಲು ಎರ್ X U V five hundred ಯಾರಿಗಾದ್ರೂ ಬೇಕಂದರೆ ಎಕ್ಸ್ ಯು ಫೈವ್ ಹಂಡ್ರೆಡ್ ಕೂಡ ಇದೆ. ಸೊ ಸ್ಟಾಕು ಯಾವ ಮಾಡಲ್ ನೋಡಿ. ಎಕ್ಸ್ ಯು ಫೈವ್ ಹಂಡ್ರೆಡ್ ಯಾರಾದರೂ ಹುಡುಕ್ತಾ ಇದ್ರೆ ಡಬ್ಲ್ಯೂ ಟೆನ್ ಇದೆ, diesel variant, eighteen manufacturing, sorry sixteen manufacturing, eighteen registration ಇರ್ತಕ್ಕಂಥ W ten X U five hundred diesel variant, manual transmission ಇರ್ತಕ್ಕಂಥ ಗಾಡಿ ಇದೆ. ಈ ಗಾಡಿ ಸೆಕೆಂಡ್ ಓನರ್ ಗಾಡಿ, ಒಂಬತ್ತು ಲಕ್ಷದ ನಲವತ್ತು ಸಾವಿರ, ಅದರಲ್ಲೂ ಸ್ಲೈಟ್ಲಿ ನೆಗೋಷಿಯಬಲ್ ಇದೆ. ಯಾರಿಗಾದ್ರೂ ಎಕ್ಸ್ ಯು ಫೈವ್ ಹಂಡ್ರೆಡ್ ಬೇಕು ಅಂದರೆ ಅದು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಯಾರಿಗಾದ್ರೂ ಬೇಕಂದರೆ ನೋಡಿ, fourteen model Grand I ten ಇದೆ, Asta top end, one point two litre petrol variant, second owner, seventy six thousand kilometre driven ಆಗಿದೆ. ನಾಲ್ಕೂವರೆ ಲಕ್ಷ ಹೇಳ್ತಾ ಇದ್ದೀವಿ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಆಲ್ಮೋಸ್ಟ್ ಬುಕ್ಡ್ ಅಂತ ಹಾಕಿದ್ದಾರೆ ನಮ್ಮ ಹುಡುಗರು. ನಾಲ್ಕೂವರೆ ಲಕ್ಷ ಅಂದರೆ ಬುಕ್ಡ್ ಅಂದರೆ ಆಲ್ಮೋಸ್ಟ್ ಬುಕ್ ಆಗಿರುತ್ತೆ. ಅದೇ ಹೇಳ್ತೀನಲ್ಲ, ಲೋನ್ಗೆ ಹೋಗಿರ್ತಾರೆ, ಇನ್ ಕೇಸ್ ಕ್ಯಾನ್ಸಲ್ ಆಯಿತು ಅಂತಂದರೆ ಒಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಫೋರ್ಟೀನ್ ಮಾಡಲು ಆಸ್ಟಾ ಟಾಪ್ ಎಂಡ್, ನಾಲ್ಕೂವರೆ ಲಕ್ಷ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಬನ್ನಿ, ಒಂದು ಹೊಸ್ದಾಗಿ ಬಂದಿದೆ ಒಂದು ವರ್ಣ, ರೀಸೆಂಟಾಗಿ ಈಗ ತಾನೇ ಬಂದಿದ್ದು, ಒಂದು ಡೇ ಬಿಫೋರು. ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದ್ರದ್ದು ಇನ್ನೂ ಡೀಟೇಲ್ಸ್ ಗೊತ್ತಿಲ್ಲ ನನಗೆ, ಕೇಳ್ತೀನಿ ತಡ್ರಿ ಫೋನ್ ಮಾಡಿ ಈಗಲೇ ಇಮಿಡಿಯೇಟಾಗಿ.
ನೋಡಿ, ವರ್ಣ ಇದೆ ಕೊನೆ ಗಾಡಿ, two thousand seven model, third owner vehicle, diesel variant, Verna transformer. ಯಾರಿಗಾದ್ರೂ ಬೇಕು ಅಂದರೆ ಫೈವ್ ಸೀಟರ್ ಗಾಡಿ ಇದು. ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಎಫ್ ಸಿ ಲ್ಯಾಪ್ಸ್ ಆಗಿದೆ, ಅದನ್ನು ಕೂಡ ಮಾಡಿಕೊಡ್ತಾರೆ. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ, ಅದರಲ್ಲೂ ನೆಗೋಷಿಯಬಲ್ ಮಾಡಿಕೊಡ್ತಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ರ್ಯಾಪಿಡ್ ಇದೆ, ಇಕೋ ಸ್ಪೋರ್ಟ್ಸ್ ಇದೆ, ಬಲೆನೋ ಇದೆ, ಎಕ್ಸ್ ಯು ಫೈವ್ ಹಂಡ್ರೆಡ್ ಇದೆ, ಎ ಸ್ಟಾರ್ ಇದೆ, ಹಾಗೆಯೇ ಹ್ಯುಂಡೈ ವರ್ಣ ಇದೆ. ನೋಡಿ, ನೆಕ್ಸ್ಟ್ ವೆಹಿಕಲ್ ಯಾರಾದರೂ ಎ ಸ್ಟಾರ್ ಹುಡುಕ್ತೀನಿ ಅಂದರೆ ಟೂ ತೌಸಂಡ್ ಲೆವೆನ್ ಮಾಡಲು A star L X I ಇದೆ. Petrol variant, second owner, just forty four thousand kilometre driven ಆಗಿರ್ತಕ್ಕಂಥ ಗಾಡಿ. ಎರಡು ಲಕ್ಷದ ಮೂವತ್ತು ಸಾವಿರ, ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ. ಯಾರಿಗಾದ್ರೂ ಎ ಸ್ಟಾರ್ ಬೇಕು, ಮೈಲೇಜ್ ಗಾಡಿ ಬೇಕು, ನನಗೆ ಮಾರುತಿ ಸುಜುಕಿಲೇ ಬೇಕು ಅಂದರೆ ಈ ಗಾಡಿ ತಗೋಬೋದು. ನೋಡಿ, ನಮ್ಮ ಮ್ಯಾನೇಜರ್ಸ್ ಇರ್ತಾರೆ ಕಾರ್ ದುನಿಯಾದಲ್ಲಿ. ಯಾರೆಲ್ಲ ಕಾರ್ ತೊಗೊಂತೀರಿ ಇವ್ರ ಹತ್ರ ಬನ್ನಿ, ಒಂದು ಪ್ರೈಸಿಗೆ ಕೇಳಿ, ನೆಗೋಷಿಯಬಲ್ ಪ್ರೈಸ್ಗೆ ಕೇಳಿ. ಯಾವಾಗಲೂ ನಾನು ಇರೋದಿಲ್ಲ, ಮೋಟೋ ವರ್ಲ್ಡ್ ಕಿರಣು ಇರೋದಿಲ್ಲ. ಸೊ ಹಂಗಂತೇಳಿ ನಾವು ಇರೋದಿಲ್ಲ ಅಂತಲ್ಲ, ನಾವು ಇರ್ತೀವಿ, ಇವರು ಇರ್ತಾರೆ. ಜಾಸ್ತಿ ಇವರೇನೆ ಎಲ್ಲ ನೋಡ್ಕೊಳೋದು. ಸೊ ಯಾರಿಗೆಲ್ಲ ಒಂದು ಪ್ರೈಸಿಂಗಲ್ಲಿ ಬೇಕು, ಯಾವ ಥರನಾದ್ರೂ ಕೇಳಿ, ಒಂದು ಪ್ರೈಸಿಂಗಲ್ಲಿ ಮಾಡ್ಕೊಡ್ತೀರ ತಾನೆ ಅಲ್ವಾ?
ಮಾಡ್ಕೊಡೋಣ ಸರ್, ಖಂಡಿತ ಮಾಡ್ಕೊಡೋಣ.
ನಾವ್ ಹೆಂಗೆ ಬೇರೆ ಶೋರೂಮ್ಗೆ ಹೋಗಿ ಜಿಗ್ಗ ಮುಗ್ಗ ನೆಗೋಷಿಯಬಲ್ ಕೇಳ್ತೀನೋ ಅದೇ ಥರನೇ ಕೇಳಿ. ಇಲ್ಲಿ ಬಂದು ಓ ಇವ್ನ ಶೋರೂಮ್ ಮಾತ್ರ ಕೇಳೋದಿಲ್ಲ ನೋಡಪ್ಪ ಅಂತ ಅನ್ಕೋಬೇಡಿ. ಈಗ ಐದು ಲಕ್ಷ ಕಾರ ಒಂದು ಲಕ್ಷ ಕೇಳಿದ್ರು ಬೇಜಾರಾಗಂಗಿಲ್ಲ, ಓಕೆ ಅಲ್ವಾ?
ಮಾಡ್ಕೊಡೋಣ ಸರ್, ಒಳ್ಳೆ ಬೆಸ್ಟ್ ಪ್ರೈಸಿಗೆ ಮಾಡ್ಕೊಡೋಣ.
ಓಕೆನಾ? ನೋಡಿ, premium vehicle B M W ಯಾರಿಗಾದ್ರೂ ಬೇಕಂದ್ರೆ ಟೂ ತೌಸಂಡ್ ಸೆವೆನ್ ಮಾಡಲು ಪೆಟ್ರೋಲ್ ವೇರಿಯಂಟ್ ಆಗಿರ್ತಕ್ಕಂಥ five twenty three I five series ಗಾಡಿ ಅದು ಕೂಡ ಇದೆ. ಒಂದು ಆರು ಆರೂವರೆ ಲಕ್ಷ ಕೋಟ್ ಮಾಡ್ತಾ ಇದ್ದಾರೆ, ಅದರಲ್ಲೂ ನೆಗೋಷಿಯಬಲ್ ಮಾಡಿಕೊಡ್ತಾರೆ. ಯಾರಿಗೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು, ಕಾರ್ DUNIYA ವಿಸಿಟ್ ಮಾಡ್ಬೋದು. ಅದಾದ ನಂತರ ಯಾವುದೋ ಕ್ರಿಸ್ಟ ಬರ್ತಾ ಇದೆ ಅಂದ್ರಲ್ಲ, ಹ್ಞೂ ಹ್ಞೂ
Crysta eighteen model Crysta, second owner, showroom history fifty thousand driven ಆಗಿದೆ, ವಿ ವರ್ಷನ್ನು.
ಹಾಂ ಹಾಂ ವಿ ವರ್ಷನ್ನು.
ಹಾಂ, ಗಾಡಿ ಪ್ರೈಸಿಂಗು ಏಯ್ಟೀನ್ ಲ್ಯಾಕ್ಸ್ ಕೇಳ್ತಿದ್ದಾರೆ ಕಸ್ಟಮರ್ ಗಾಡಿ ಅದು.
ಇನ್ನು ಪ್ರೈಸಿಂಗ್ ಹೆಂಗೆ, ಏನು ರೇಟ್ ಹೇಳ್ತಾ ಇದ್ದಾರೆ? ಹಾಂ, ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಚೂರು ನೆಗೋಷಿಯಬಲ್ ಆಗುತ್ತೆ, ಬೆಸ್ಟ್ ಪ್ರೈಸಿಗೆ ಮಾಡ್ಕೊಡೋಣ ಬೇಕಾದ್ರೆ.
ಫಿಫ್ಟೀನ್ ಮಾಡಲ್ಲು, ಏಯ್ಟೀನ್ ಮಾಡಲ್ಲ?
ಏಯ್ಟೀನ್ ಮಾಡಲು, ಏಯ್ಟೀನ್ ಮಾಡಲ್.
ನೋಡಿ, ಇಷ್ಟೆಲ್ಲ ಇದೆ, ಕಾಂಟ್ಯಾಕ್ಟ್ ಮಾಡ್ಬೋದು.